ಬೀದಿ ನಾಯಿಗಳ ಹಾವಳಿಗೆ ಭಯಭೀತರಾದ ಜನರು. ಹೌದು, ಇದು ಚಳ್ಳಕೆರೆ ನಗರದ ವಿವಿಧ ವಾರ್ಡ್ಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಇದ್ದಕ್ಕಿದ್ದಂತೆ ಮಕ್ಕಳು, ವೃದ್ಧರು ಸೇರಿದಂತೆ ಸಾರ್ವಜನಿಕರ ಮೇಲೆ ಬೀದಿ ನಾಯಿಗಳು ಕಚ್ಚಿ ಗಾಯಗೊಳಿಸುತ್ತಿದ್ದು, ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಬೀದಿ ನಾಯಿಗಳಿಂದ ಕಡಿಸಿಕೊಂಡು ಚಿಕಿತ್ಸೆಗೆ ಬರುವವರ ಸಂಖ್ಯೆ ಹೆಚ್ಚುತ್ತಿದೆ. ಜನತೆ ಬೀದಿ ನಾಯಿಗಳ ಹಾವಳಿಗೆ ಭಯಭೀತರಾಗಿದ್ದು, ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಸುಮಾರು ವರ್ಷಗಳಿಂದಲೂ ನಗರಸಭೆ ಕೌನ್ಸಿಲ್ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಬಿಟ್ಟರೆ ಬೀದಿ ನಾಯಿಗಳಿಗೆ ಕಡಿವಾಣ ಹಾಕಲು ಅಧಿಕಾರಿಗಳು ಇಚ್ಛಾಶಕ್ತಿ ತೋರುತ್ತಿಲ್ಲ. ನಗರದ ಜನವಸತಿ ಪ್ರದೇಶದಲ್ಲಿ ಅಕ್ರಮವಾಗಿ ಚಿಕನ್, ಮಟನ್ ಅಂಗಡಿಗಳು ಹೆಚ್ಚಾಗಿರುವುದು ಬೀದಿ ನಾಯಿಗಳಿಗೆ ವರದಾನವಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಮುಂದಾಗುವರೇ ಕಾದು ನೋಡಬೇಕಾಗಿದೆ.
ದುರ್ಗ ಚಳ್ಳಕೆರೆ ಆದ್ಮೇಲೆ ದುರ್ಗ ಹೋಗಿದ್ದೆ. ದುರ್ಗ ತೋರಿಸ್ಕೊಂಡೆ. ದುರ್ಗದಾಗ ಟ್ರೀಟ್ಮೆಂಟ್ ಅಷ್ಟಕ್ಕಷ್ಟೇ, ಅಲ್ಲಿ ವ್ಯವಸ್ಥೆ ಇಲ್ಲ.
ಈ ಬಡವರಿಗೆ ಬಗ್ಗರಿಗೆ ಯಾರು ಕಾಪಾಡೋದು?
ಸ್ನಾನ ಮಾಡೋಕ್ಕೆ ಡಾಕ್ಟ್ರ್ ನೋಡಿದ್ರೆ ಡೈಲಿ ಸ್ನಾನ ಮಾಡ್ಬೇಕಂತಾರೆ.
ಹಾಸ್ಪಿಟ್ಲಾಗ ಬಂದರೆ
ರೂಮ್ ವ್ಯವಸ್ಥೆ ಇಲ್ಲ ಅಲ್ಲಿ. ಸ್ನಾನ ಮಾಡೋಕ್ಕೆ ನೀರಿಲ್ಲ, ಥಂಡಿದು ವಾತಾವರಣ, ಕಾಲು ಗಾಯ ಆಗಿದೆ.
ಡ್ರೈವರು
ಅಲ್ಲಿದ್ದ ಚಳ್ಳಕೆರೆ ಇದು ಇದು ಮಾಡಿಕೊಟ್ರು.
ಅವ್ನಿಗೆ ಯಾರೂ ಇಲ್ಲ, ಯಾರ್ಯಾರಿಲ್ಲ ಅಲ್ಲಿ.
ಇಲ್ಲಿ ಬಂದರೆ ತಿರ್ಗಾ ದುರ್ಗ ಹೋಗ್ಬೇಕಂತಿದ್ದಾರೆ, ಇಲ್ಲ ಮಣಿಪಾಲ ಹೋಗಂತಿದ್ದಾರೆ.
ಹ್ಞೂ, ಅಲ್ಲಿ.
ಇಲ್ಲಿ ನೋಡಿದ್ರೆ ದುಡ್ಡಿಲ್ಲ, ಏನಿಲ್ಲ ಸರ್. ಮನೆ ಮನೆ ನೋಡ್ಕೊಳಕ್ಕೆ ಯಾರಿಲ್ಲ. ನಾಯಿ ಎಷ್ಟೊಂದು ಕಚ್ಚಿದೆ.